ಕೈಲಾಸದ ಮಾನಸ ಸರೋವರವನ್ನು ಶಿವನ ವಾಸಸ್ಥಾನ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ. ಶಿವ ಮತ್ತು ಪಾರ್ವತಿ ದೇವಿ ಈ ಪರ್ವತದ ಮೇಲೆ ವಾಸವಾಗಿದ್ದಾರೆ ಅನ್ನೋದು ನಂಬಿಕೆ. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲೂ ನಾವು ಕೈಲಾಸ ಮಾನಸ ಸರೋವರದ ಉಲ್ಲೇಖವನ್ನು ಗಮನಿಸಬಹುದು. ಇದು ಹಿಂದೂಗಳಿಗೆ ಪವಿತ್ರ ಆಧ್ಯಾತ್ಮಿಕ ತಾಣ. ಪ್ರತಿ ವರ್ಷ ಲಕ್ಷಾಂತರ ಜನರು ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ತೆಗೆದುಕೊಳ್ತಾರೆ. ಇಲ್ಲಿಯವರೆಗೂ ಯಾರಿಗೂ ಸಂಪೂರ್ಣವಾಗಿ ಕೈಲಾಸ ಮಾನಸ ಸರೋವರವನ್ನು ಹತ್ತಲು ಸಾಧ್ಯವಾಗಲಿಲ್ಲ. ಆದರೆ ಮಹಾಭಾರತ ಕಥೆಯ ಪ್ರಕಾರ ಪಾಂಡವರು ಮಹಾಭಾರತ ಯುದ್ಧ ಮುಕ್ತಾಯಗೊಂಡಾಗ ಕೈಲಾಸ ಪರ್ವತವನ್ನು ಏರಿದ್ದರು ಎಂದು ಹೇಳಲಾಗುತ್ತೆ. ಇದು ಹೇಗೆ ಸಾಧ್ಯ? ಕೈಲಾಸ ಮಾನಸ ಸರೋವರ ಯಾತ್ರೆಯು ಹಿಂದೂ ಧರ್ಮದಲ್ಲಿ ಮಹತ್ವದ ತೀರ್ಥಗಳಲ್ಲಿ ಒಂದು. ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಈ ಕೈಲಾಸ ಪರ್ವತಕ್ಕೆ ಮಹಾಭಾರತ ಕಾಲದಲ್ಲೇ ಪಾಂಡವರು ಭೇಟಿ ನೀಡಿದ್ರು ಅನ್ನೋದು ಪೌರಾಣಿಕ ಕತೆ ಮತ್ತು ನಂಬಿಕೆಗಳು. ಯಾರಿಗೂ ಏರಲಾಗದ ಕೈಲಾಸ ಪರ್ವತವನ್ನು ಪಾಂಡವರು ನಿಜವಾಗಿಯೂ ಏರಿದ್ದರೆ, ಪಾಂಡವರು ಕೈಲಾಸ ಪರ್ವತವನ್ನು ಏಕೆ ಏರಿದರು? ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾಭಾರತದ ಪಾಂಡವರು ಏತಕ್ಕಾಗಿ ಕೈಲಾಸ ಪರ್ವತವನ್ನು ಏರಿದರು ಅನ್ನೋದ್ರ ಬಗ್ಗೆ ತಿಳಿಯೋಣ. ಮಹಾಭಾರತ ಕಥೆಯಲ್ಲಿ ಕೈಲಾಸ ಪರ್ವತವು ಮಲಯವತ್ ಮತ್ತು ಗಂಧಮಾದನ ಪರ್ವತ ಶ್ರೇಣಿಗಳ ನಡುವೆ ಇರುವ ಹಿಮದಿಂದ ಆವೃತವಾದ ಪರ್ವತ ಅಂತ ವಿವರಣೆ ಮಾಡಿದ್ದಾರೆ. ಕೈಲಾಸ ಪರ್ವತದ ಬಳಿ ಸರಾಗವಾಗಿ ಹರಿಯುವ ಸರೋವರಗಳು, ದಟ್ಟವಾದ ಕಾಡುಗಳು, ತಿನ್ನಲು ಯೋಗ್ಯವಾದ ಹಣ್ಣುಗಳು, ಅಮೂಲ್ಯ ರತ್ನಗಳು, ಗಿಡಮೂಲಿಕೆಗಳು ಮತ್ತು ನದಿಗಳು ಇವೆ ಎಂದು ಮಹಾಭಾರತದಲ್ಲಿ ಹೇಳಲಾಗಿದೆ. ಯಾವ ವ್ಯಕ್ತಿ ಪಾಪಗಳಿಂದ ಮುಕ್ತನಾಗಿರ್ತಾನೋ ಅವನು ಮಾತ್ರ ಕೈಲಾಸ ಪರ್ವತವನ್ನು ಏರ್ತಾನೆ. ಇದೊಂದು ಸ್ವರ್ಗದ ಮೆಟ್ಟಿಲು, ಇದರ ಮೂಲಕ ಸ್ವರ್ಗವನ್ನು ಸೇರಬಹುದು ಎಂದು ಹೇಳಲಾಗುತ್ತೆ. ಯುಧಿಷ್ಠಿರ ತನ್ನ ಪತ್ನಿ ದ್ರೌಪದಿ ಮತ್ತು ಸಹೋದರರೊಂದಿಗೆ ಈ ಪರ್ವತದಿಂದಲೇ ಸ್ವರ್ಗಕ್ಕೆ ಪ್ರಯಾಣವನ್ನು ಪ್ರಾರಂಭಿಸ್ತಾನೆ ಅನ್ನೋದು ನಂಬಿಕೆ. ಮಹಾಭಾರತದಲ್ಲಿ ಮಾತ್ರವಲ್ಲದೆ ವಿಷ್ಣು ಪುರಾಣ ಮತ್ತು ರಾಮಾಯಣದಲ್ಲೂ ಕೂಡ ಈ ಕೈಲಾಸ ಪರ್ವತದ ಉಲ್ಲೇಖವಿದೆ. ಮಹಾಭಾರತ ಯುದ್ಧ ಮುಗಿದ ನಂತರ ಯುದ್ಧಭೂಮಿಯಲ್ಲಿ ನಡೆದ ಸಾವು ನೋವುಗಳನ್ನು ಕಂಡು ಮನನೊಂದ ಪಾಂಡವರು ಸ್ವರ್ಗದತ್ತ ಪ್ರಯಾಣವನ್ನು ಪ್ರಾರಂಭಿಸಿಬಿಡ್ತಾರೆ. ಈ ಪ್ರಯಾಣದಲ್ಲಿ ಯುಧಿಷ್ಠಿರ ಸೇರಿದಂತೆ ಆತನ ಎಲ್ಲ ಸಹೋದರರು, ಪತ್ನಿ ದ್ರೌಪದಿ ಹಾಗೂ ಒಂದು ನಾಯಿ ಕೂಡ ಇತ್ತೆಂದು ಹೇಳಲಾಗುತ್ತದೆ.
ಅವರೆಲ್ಲರೂ ಕಾಲ್ನಡಿಗೆಯಲ್ಲಿಯೇ ತಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ಇವರೆಲ್ಲ ಕೈಲಾಸ ಪರ್ವತವನ್ನು ತಲುಪುವ ಮುನ್ನವೇ ಮರಣವನ್ನು ಹೊಂದುತ್ತಾರೆ. ಆದರೆ ಯುಧಿಷ್ಠಿರ ಮಾತ್ರ ಸ್ವರ್ಗವನ್ನು ತಲುಪ್ತಾನೆ ಈ ಕೈಲಾಸ ಪರ್ವತವನ್ನು ಏರಿ ಅಂತ ಹೇಳಲಾಗುತ್ತೆ. ಯುಧಿಷ್ಠಿರ ಸ್ವರ್ಗವನ್ನು ಕಾಲ್ನಡಿಗೆಯಲ್ಲಿ ತಲುಪಿದ್ದನು ಎಂದು ಸ್ಪಷ್ಟವಾಗಿ ಯಾವುದೇ ಗ್ರಂಥಗಳಲ್ಲಿ ಉಲ್ಲೇಖಿಸದೇ ಇದ್ದರೂ ಕೂಡ ಕೈಲಾಸ ಪರ್ವತಕ್ಕೆ ಮಾರ್ಗ ಮಾನಸ ಸರೋವರದಿಂದಲೇ ಇತ್ತು ಅನ್ನೋದು ನಂಬಿಕೆ. ಪಾಂಡವರು ಶಿವನ ಪರಮ ಭಕ್ತರಾಗಿರ್ತಾರೆ. ಶಿವನು ಅಪಾರ ಭಕ್ತರನ್ನು ಹೊಂದಿರುವಂತೆ ಪಾಂಡವರು ಕೂಡ ಶಿವನ ಪರಮ ಭಕ್ತರು. ಯುದ್ಧ ಮಾಡುವ ಮುನ್ನ ಕೂಡ ಅವರು ಶಿವನನ್ನ ಪೂಜೆ ಮಾಡಿರ್ತಾರೆ. ಮಹಾಭಾರತ ಕಥೆಯಲ್ಲಿ ಪಾಂಡವರು ಶಿವಭಕ್ತರಾಗಿದ್ದರು ಅನ್ನೋದು ಅನೇಕ ಬಾರಿ ಉಲ್ಲೇಖವಾಗಿದೆ. ಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆಯಲು ಅರ್ಜುನನು ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡಿದ್ದ. ಈ ತಪಸ್ಸನ್ನ ಅರ್ಜುನನು ಹಿಮಾಲಯ ಪ್ರದೇಶದಲ್ಲಿಯೇ ಮಾಡಿದ್ದ ಅನ್ನೋದು ಮಹಾಭಾರತದ ವನಪರ್ವದಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಸ್ಥಳವು ಉತ್ತರಾಖಂಡ ರಾಜ್ಯದ ತಪೋವನ ಮತ್ತು ಕೇದಾರನಾಥದ ಬಳಿ ಇದೆ. ಇದು ಭೌಗೋಳಿಕವಾಗಿ ಕೈಲಾಸ ಮಾನಸ ಸರೋವರದಿಂದ ಹೆಚ್ಚು ದೂರದಲ್ಲಿಲ್ಲ. ಪಾಂಡವರು ಶಿವನ ಭಕ್ತರಾಗಿದ್ದರು ಮತ್ತು ಅವರು ಕೈಲಾಸ ಪರ್ವತವನ್ನು ಸುತ್ತಾಡಿದ್ರು ಅನ್ನೋದು ನಂಬಿಕೆ. ಕೆಲವು ಜಾನಪದ ನಂಬಿಕೆಗಳು ಮತ್ತು ದಂತಕಥೆಗಳು ಪಾಂಡವರು ಕೈಲಾಸ ಮಾನಸ ಸರೋವರಕ್ಕೆ ಭೇಟಿ ನೀಡಿ ಕೈಲಾಸ ಪ್ರದೇಶದಲ್ಲಿ ಶಿವನ ದರ್ಶನ ಪಡೆದರು ಎಂದು ಹೇಳಲಾಗುತ್ತೆ. ಆದರೆ ಮಹಾಭಾರತದ ಯಾವುದೇ ಶ್ಲೋಕದಲ್ಲಿ ಇದರ ಸ್ಪಷ್ಟ ಉಲ್ಲೇಖ ಕಂಡುಬಂದಿಲ್ಲ. ಆದರೆ ಇವುಗಳ ನಂಬಿಕೆಗಳನ್ನು ದಂತಕಥೆಗಳನ್ನು ಆವರಿಸಿವೆ. ಸ್ಕಂದ ಪುರಾಣ, ಶಿವಪುರಾಣ ಮತ್ತು ಧರ್ಮಗಳು ಮಾನಸ ಸರೋವರದ ಮಹಿಮೆಯನ್ನು ಹೇಳುತ್ತವೆ. ಈ ಪವಿತ್ರ ತೀರ್ಥಯಾತ್ರೆಗೆ ಮಹಾಪುರುಷರು, ಋಷಿಗಳು, ದೈವಿಕ ಆತ್ಮಗಳು ಮಾತ್ರ ಭೇಟಿ ನೀಡಬಹುದು ಎಂದು ಗ್ರಂಥಗಳಲ್ಲಿ ಬರೆಯಲಾಗಿದೆ. ಹಿಂದೂ ಧರ್ಮದಲ್ಲಿ ಮಾನಸ ಸರೋವರವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ನಂಬಿಕೆಗಳ ಪ್ರಕಾರ ಈ ಸರೋವರದ ದಡದಲ್ಲಿ ಧ್ಯಾನ ಮಾಡೋದ್ರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ದೈವಿಕ ದೃಷ್ಟಿ ಸುಲಭವಾಗಿ ದೊರೆಯುತ್ತದೆ. ಪಾಂಡವರ ಹಿಮಾಲಯ ಪ್ರಯಾಣಕ್ಕೆ ಸಂಬಂಧಿಸಿದಂತೆ ಅರ್ಜುನನ ತಪಸ್ಸಿನ ಉಲ್ಲೇಖವು ಈ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರಕ್ಕೆ ಸಂಬಂಧಪಟ್ಟಿದೆ. ಕೈಲಾಸದ ಬಳಿಯ ಮಾನಸ ಸರೋವರದ ಬಳಿ ಅರ್ಜುನ ತಪಸ್ಸು ಮತ್ತು ಧ್ಯಾನ ಮಾಡಿರುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋದು ನಂಬಿಕೆ. ಇದು ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರಕ್ಕೂ ಪಾಂಡವರಿಗೂ ಇರುವಂತಹ ಸಂಬಂಧ. ಈ ಮಾಹಿತಿ ಬಗ್ಗೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.